ಓಂ ಶಾಂತಿ. ಇವತ್ತು ನಾವು ನಮ್ಮ ಜೊತೆ ಹೆಂಗ್ ಮಾತಾಡಬೇಕು, ನನ್ನ ಜೊತೆ ನಾನು ಒಂದು ಸುಂದರವಾಗಿರುವಂತಹ ರಿಲೇಶನ್ಶಿಪ್ಪನ್ನು ಹೆಂಗೆ ಬಿಲ್ಡ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೋಡೋಣ. Be careful when you are talking to yourself because you are listening. ನಿಮ್ಮ ಜೊತೆ ನೀವು ಮಾತಾಡುವಾಗ ಬಹಳಷ್ಟು ಕೇರ್ಫುಲ್ ಆಗಿರಿ, ಯಾಕಂದ್ರೆ ಯಾರು ಕೇಳಿಸ್ಕೊತಾ ಇದ್ದಾರೆ? ನಾನು ಕೇಳಿಸ್ಕೊತಾ ಇದ್ದೀನಿ. ಇದನ್ನ ಯಾವತ್ತೂ ನಾವು ಥಿಂಕ್ ಮಾಡೇ ಇಲ್ಲ. ನಾವು ಬೇರೆಯವ್ರ ಜೊತೆ ಮಾತಾಡುವಾಗ ಬಹಳಷ್ಟು ಕೇರ್ಫುಲ್ ಆಗಿರ್ತೀವಿ, ವಿಚಾರ ಮಾಡಿ ಮಾತಾಡ್ತೀವಿ. ಯಾಕಂದ್ರೆ ನಮ್ದು ಒಂದು ಶಬ್ದನೂ ಕೂಡ ಅವ್ರಿಗೆ ಏನ್ ಮಾಡಬಾರ್ದು, ಹರ್ಟ್ ಮಾಡಬಾರ್ದು. ನಾನು ಹಿಂಗ್ ತಪ್ಪಾಗಿ ಮಾತಾಡ್ಬಿಟ್ಟೆ ಅಂದ್ರೆ ಅವ್ರ ಗಮನದಿಂದ ಕೇಳಿಸ್ಕೊತಾ ಇದ್ದಾರೆ, ಅವ್ರಿಗೆ ಹರ್ಟ್ ಆಗ್ಬಾರ್ದು ಅಂತ ನಾವು ಬಹಳಷ್ಟು ಏನ್ ಮಾಡ್ತಾ ಇರ್ತೀವಿ, ಕೇರ್ಫುಲ್ ಆಗಿರ್ತೀವಿ. ಆದ್ರೆ ಇನ್ನೊಬ್ಬರ ಜೊತೆ ಮಾತಾಡುವಾಗಂತೂ ಮಾತಾಡೋದು ದಿನದಲ್ಲಿ ಎಷ್ಟೋ ಸರಿ ಇಡೀ ದಿನ ಅವ್ರ ಜೊತೆ ಮಾತಾಡೋಲ್ಲ, ಅದಂತೂ ಬಹಳಷ್ಟು ಕಡಿಮೆ ಇರುತ್ತೆ. ಆದ್ರೆ ಇಡೀ ದಿನ ಯಾರ ಜೊತೆ ನಾವು ಜಾಸ್ತಿ ಇರ್ತೀವಿ, ನಮ್ ಜೊತೆ ನಾವು ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇರ್ತೀವಿ. ಆ ಪ್ರಭಾವ ನಮ್ಮ ಮೇಲೆ ಬೀರುತ್ತೆ. ಇಂಟರ್ನಲ್ ಕನ್ವರ್ಸೇಷನ್ ಇಡೀ ದಿನ ನಡೆಯುತ್ತಾ ಇರುತ್ತೆ. ಹಾಗಿದ್ರೆ ನಾವು ಮಾಡುವಂತಹ ವಿಚಾರಗಳ ಪ್ರಭಾವ ಎಲ್ಲಕ್ಕಿಂತ ಜಾಸ್ತಿ ಯಾರ ಮೇಲೆ ಬೀಳುತ್ತೆ? ನಮ್ಮ ಮೇಲೆ ಬೀಳುತ್ತೆ. ಒಂದ್ ವೇಳೆ ನಾವು ರಾಂಗ್ ಆಗಿ ಕ್ರಿಯೇಟ್ ಮಾಡಿದ್ರೂ ಕೂಡ ಅದ್ರ ವೈಬ್ರೇಷನ್ ಯಾರ ಮೇಲೆ ಬರುತ್ತೆ? ನಮ್ಮ ಮೇಲೇ ಬರುತ್ತೆ. ಅಂದ್ರೆ ಈಗ ನೋಡಿ, ಒಬ್ರು ಯಾರಾದ್ರೂ ಸಿಟ್ಟು ಮಾಡಿದ್ರಂದ್ರೆ ಸಿಟ್ಟು ಮಾಡಿದವ್ರಿಗೆ ಮೊದಲು ಅದರ ಪ್ರಭಾವ ಜಾಸ್ತಿ ಬೀರುತ್ತೆ. ಎದುರುಗಡೆ ಇರುವಂತಹ ವ್ಯಕ್ತಿಗೆ ಚಾಯ್ಸ್ ಇರುತ್ತೆ, ಅವರು ಅದನ್ನ ತಗೋಬಹುದು ಅಥವಾ ತಗೋದೇ ಇರ್ಬೋದು. ಇವ್ರೇನ್ ಬಿಡು ಯಾವಾಗ್ಲೂ ಹಿಂಗೆ ಸಿಟ್ಟು ಮಾಡ್ತಾರೆ, ಅದನ್ನ ಅವ್ರು ಇಗ್ನೋರ್ ಕೂಡ ಮಾಡ್ಬೋದು. ಆದ್ರೆ ಎಲ್ಲಕ್ಕಿಂತ ಜಾಸ್ತಿ ಅದು ಪ್ರಭಾವ ಯಾರ ಮೇಲೆ ಬೀರುತ್ತೆ? ನಮ್ಮ ಮೇಲೆ ಬೀರುತ್ತೆ. ಯಾಕಂದ್ರೆ be careful because I am listening. ನಮ್ಮ ಥಾಟ್ಗಳು ಅಥವಾ ಈಗ ವರ್ಡ್ ಲೆವೆಲ್ಗೆ ಹೋಗೋಣ, ನಮ್ಮ ವರ್ಡ್ಗಳನ್ನ ನಾವು ಕೇಳಿಸ್ಕೊತಾ ಇರ್ತೀವಿ. ಈಗ ನೋಡಿ, ಒಂದ್ ವೇಳೆ ನಾವು ಯಾರಿಗಾದ್ರೂ ಎದುರುಗಡೆ ಬಂದ ವ್ಯಕ್ತಿಗೆ ಅಂದ್ಬಿಟ್ವಿ, ನೀವೇನು ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ, ಇಡೀ ದಿನ ಏನ್ ಕೆಲಸ ಮಾಡ್ತಾ ಇದ್ದೀರಾ ಅಂತ ಬೈದ್ಬಿಟ್ರೆ ಆ ವ್ಯಕ್ತಿ ಅದನ್ನ ಇಗ್ನೋರ್ ಕೂಡ ಮಾಡ್ಬೋದು ಅಥವಾ ಫೀಲ್ ಆದ್ರೂ ಮಾಡ್ಕೋಬೋದು. ನಾವು ಬೈದಿರ್ತೀವಲ್ಲ, ಅದ್ ನಮಗೂ ಕೂಡ ಏನಾಗುತ್ತೆ, ಫೀಲ್ ಆಗುತ್ತೆ. ಯಾವಾಗ ನೀವು ನನ್ ಜೊತೆ ಮಾತಾಡ್ತೀರಾ ಅದ್ರ ಬಹಳಷ್ಟು ಎಫೆಕ್ಟ್ ನನ್ ಮೇಲೆ ಬಂದ್ರೂ ಕೂಡ ಏನಾಗುತ್ತೆ ಹೇಳಿ, ಅದನ್ನ ಯಾರು ಕೇಳಿಸ್ಕೊತಾ ಇರ್ತಾರೆ? ನಾನ್ ಕೇಳಿಸ್ಕೊತಾ ಇರ್ತೀನಿ. ಹಂಗಿದ್ರೆ ಎದುರುಗಡೆ ಇರುವಂತ ವ್ಯಕ್ತಿಗೆ ಚಾಯ್ಸ್ ಇದೆ, ಅವನು ಅದನ್ನ ತಗೋಬಹುದು ಅಥವಾ ತಗೋದೇ ಇರ್ಬೋದು. ಆದ್ರೆ ನಿಮ್ಮ ನೆಗೆಟಿವ್ ವಿಚಾರದಿಂದ ನಿಮ್ಮನ್ ಯಾರು ಬಚಾವ್ ಮಾಡ್ತಾರೆ? ಯಾವಾಗ ನಾವು ನಮಗಾಗಿ ಕ್ರಿಯೇಟ್ ಮಾಡಿದಂಥ ನೆಗೆಟಿವ್ ವಿಚಾರದಿಂದ ಯಾರು ನಮ್ಮನ್ನು ಬಚಾವ್ ಮಾಡ್ತಾರೆ? ಯಾಕಂದ್ರೆ ಪ್ರತಿಯೊಂದು ವಿಚಾರಗಳು ನಮ್ಮ ಶರೀರದ ಮೇಲೂ ಕೂಡ ಏನಾಗುತ್ತೆ, ಪ್ರಭಾವ ಬೀರುತ್ತೆ. ನಾವಂತೂ ಈಗ ಮೆಜಾರಿಟಿ ಇದನ್ನೇ ಹೇಳಕ್ ಕಲ್ತಾರೆ, ಏನಂತ, ನಾವು ಇನ್ನೊಬ್ರ ಪ್ರತಿಯಾಗಿ ಕೆಟ್ಟದಾಗಿ ವಿಚಾರ ಮಾಡ್ತೀವಿ, ಆದ್ರೆ ಮಾತಾಡೋದು ಮಾತ್ರ ಒಳ್ಳೇದೇ ಮಾತಾಡ್ತೀವಿ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ಯಾರಾದ್ರೂ ಒಬ್ರು ನಮ್ಮ ಮನೆಗೆ ಬಂದಿರ್ತಾರೆ, ಅವ್ರ ಜೊತೆ ನಮಗೆ ಮಾತಾಡ್ಲಿಕ್ಕೆ ಇಷ್ಟ ಇರೋದಿಲ್ಲ. ಆದ್ರೆ ಅವ್ರು ಬಂದ ತಕ್ಷಣ ನೀವೇನ್ ಹೇಳ್ತೀವಿ, ನೀವು ಬಂದಿದ್ದು ಬಹಳಷ್ಟು ಖುಷಿ ಆಯ್ತು, ನಿಮ್ ಜೊತೆ ಮಾತಾಡೋದ್ರಿಂದ ಬಹಳಷ್ಟು ಖುಷಿ ಆಯ್ತು ಅಂತ ಹೇಳ್ತೀವಿ. Nice meeting you, nice talking you ಅನ್ನುವಂಥ ಲೈನ್ ಇವತ್ತಿನ ಜಗತ್ತಿನಲ್ಲಿ ಏನಾಗ್ಬಿಟ್ಟಿದೆ, ಪಕ್ಕಾ ಆಗ್ಬಿಟ್ಟಿದೆ. ಅವ್ರ ಎದುರುಗಡೆ ಒಳ್ಳೇದನ್ನೇ ಮಾತಾಡಿದ್ರು ಯಾರು ಕೇಳಿಸ್ಕೋತಾರೆ? ಅವ್ರು ಕೇಳಿಸ್ಕೋತಾರೆ. ನಾವ್ ಅವ್ರಿಗೆ ಒಳ್ಳೇದನ್ನ ಮಾತಾಡೋದು ಅವ್ರು ಕೇಳಿಸ್ಕೊತಿರ್ತಾರೆ. ಅವ್ರ ಬಗ್ಗೆ ನಾವು ಒಳಗಡೆ ನೆಗೆಟಿವ್ ಅನ್ನ ವಿಚಾರ ಮಾಡ್ತೀವಲ್ಲ, ಮಾತಾಡ್ತೀವಲ್ಲ, ಅದನ್ನ ಯಾರು ಕೇಳಿಸ್ಕೊತಿದ್ದಾರೆ? ನಾನ್ ಕೇಳಿಸ್ಕೊತಾ ಇದ್ದೀನಿ. ಬೇರೆಯವ್ರ ಬಗ್ಗೆ ಒಳ್ಳೇದ್ ಕೊಟ್ಟು ನನ್ ಬಗ್ಗೆ ನಾನ್ ಇಟ್ಕೊಂಡಂಗೆ ಕೆಟ್ಟದಂಗೆ ಇಟ್ಕೊಂಡೆ, ಬೇರೆಯವ್ರಿಗೆ ಹೂ ಕೊಟ್ಟು ನಮ್ಮ ಮನಸ್ಸಲ್ಲಿ ನಾನು ಏನ್ ಇಟ್ಕೊಂಡಂಗೆ ಕಸ ಇಟ್ಕೊಂಡಂಗೆ. ಕೆಲವೊಂದ್ಸಾರಿ ಜನರು ಹೆಂಗ್ ಹೇಳ್ತಾರೆ ಏನಂತ, ನಾವ್ ಅವ್ರಿಗೆ ಹೆಂಗ್ ಹೇಳಿ ಅವ್ರು ಹರ್ಟ್ ಆಗ್ಬಿಡ್ತಾರೆ. ಅಂದ್ರೆ ವಿಚಾರ ಮಾಡಿರ್ತಾರೆ, ಏನೋ ನೆಗೆಟಿವ್ ವಿಚಾರ ಮಾಡಿರ್ತಾರೆ, ಆದ್ರೆ ನಾವ್ ಅವ್ರಿಗೆ ಹೆಂಗ್ ಹೇಳಿ ಅವ್ರು ಹರ್ಟ್ ಆಗ್ತಾರೆ ಅಂತ ವಿಚಾರ ಮಾಡ್ತಾರೆ. ತಮ್ಮ ನೆಗೆಟಿವ್ ವಿಚಾರ ನಮ್ಮ ಮೇಲೆ ಅದೇನಾದ್ರೂ ಅಟೆನ್ಷನ್ ಬೀರುತ್ತೆ, ಪ್ರಭಾವ ಬೀರುತ್ತೆ ಅಂತ ಗೊತ್ತಿಲ್ಲ. ಈಗ ನೋಡಿ, ಯಾರಾದ್ರ ಜೊತೆ ನಮ್ ಸಂಬಂಧ ಬಹಳಷ್ಟು ಸುಂದರವಾಗಿತ್ತಂದ್ರೆ ಅವ್ರ ಜೊತೆ ನಾವು ಕಂಫರ್ಟೇಬಲ್ ಫೀಲ್ ಮಾಡ್ತೀವಿ, ವೆಲ್ಕಮಿಂಗ್ ಪವರ್ ಇರುತ್ತೆ, ಅಕ್ಸೆಪ್ಟ್ ಮಾಡ್ಕೋತೀವಿ, ಲವಿಂಗ್ ಎನರ್ಜಿ ಇರುತ್ತೆ, ಅದ್ ನಮ್ಗೆ ಬಹಳಷ್ಟು ಖುಷಿ ಕೊಡುತ್ತೆ, ಚೆನ್ನಾಗ್ ಅನ್ಸುತ್ತೆ. ಅದು ಕೆಲವೊಂದ್ ಸಾರಿ ಸಿಗ್ಬೋದು, ಸಿಗದೆ ಇರ್ಬೋದು. ಒಮ್ಮೊಮ್ಮೆ ಈ ಜಗತ್ತಲ್ಲಿ ರಿಲೇಶನ್ಶಿಪ್ ಬಹಳಷ್ಟು ಏನಾಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ. ಆದ್ರೆ ಎಲ್ಲಕ್ಕಿಂತ ಮೊದ್ಲು ಆ ಎನರ್ಜಿ ಯಾರಿಗ್ ನಾವು ಕೊಡ್ಲಿಕ್ಕೆ ಶುರು ಮಾಡೋಣ, ನಾನೀಗ ನನ್ ಬಗ್ಗೆ ಕೇರ್ ಮಾಡ್ಲಿಕ್ಕೆ ಶುರು ಮಾಡೋಣ. ಏನೆಲ್ಲ ನನ್ನ ಹಳೆಯ ಅಭ್ಯಾಸಗಳು, ಹ್ಯಾಬಿಟ್ಸ್ಗಳು, ಸ್ಟೈಲ್ಗಳು ಇವೆಲ್ಲ ಏನ್ ಮಾಡ್ತವಂದ್ರೆ ನನ್ನ ಎನರ್ಜಿಯನ್ನ ಡಿಪ್ಲೀಟ್ ಮಾಡ್ತವೆ. ಇವತ್ತಿನಿಂದ ನಾನು ನನ್ನ ಬಗ್ಗೆ ಗಮನವನ್ನ ಕೊಡೋಣ. ನನ್ನ ಸಂಬಂಧ ನನ್ನ ಜೊತೆ ಹೆಂಗಿದೆ? ಈಗ ನಿಮ್ಮ ಆತ್ಮವನ್ನ ಒಂದು ಬ್ಯಾಟ್ರಿ ತರ ನೋಡಿ, ಅದ್ರ ಪವರ್ ಎಷ್ಟಿದೆ, ಎಲ್ಲೆಲ್ಲಿ ಡಿಪ್ಲೀಟ್ ಆಗ್ತಾ ಇದೆ, ನಮ್ಮ ಬ್ಯಾಟ್ರಿಯ, ನಮ್ಮ ಆತ್ಮದ ಪವರ್ ಅನ್ನು ಎಲ್ಲೆಲ್ಲಿ ಲೀಕೇಜ್ ಆಗ್ತಾ ಇದೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ನನ್ ಜೊತೆ ನನ್ ಸಂಬಂಧ ಪವರ್ಫುಲ್ ಆಯ್ತಂದ್ರೆ ನಾನೇನಾಗಿರ್ಬೋದು, ಬಹಳಷ್ಟು ಖುಷಿ ಆಗಿರ್ಬೋದು. ಅಂದ್ರೆ ಮನಸ್ಸನ್ ಗೆದ್ರೆ ಜಗತ್ತನ್ನ ಗೆದ್ದಂತೆ, ಜಗತ್ತನ್ನ ಗೆದ್ರೆ ಮನಸ್ಸು ಗೆದ್ದಂತೆ ಅಲ್ಲ.
ಮನಸ್ಸನ್ನ ಗೆದ್ದಂತೆ ಅಲ್ಲ. ಯಾರು ತನ್ನ ಮನಸ್ಸನ್ನ ಗೆದ್ದಿದ್ದಾರೆ ಅವರು ಜಗತ್ತನ್ನೇ ಗೆದ್ದಿದ್ದಾರೆ ಅಲ್ವಾ? ಅಂದ್ರೆ ಯಾರು ತನ್ನ ಮನಸ್ಸಿನ ಜೊತೆಗೆ ಸರಿಯಾದ ರೀತಿಯನ್ನು ನಡೆಯೋದನ್ನ ಕಲ್ತಿದ್ದಾರೆ, ತನ್ನ ಮನಸ್ಸನ್ನ ಸಂಯಮದಲ್ಲಿ ನಡೆಸೋದನ್ನ ಕಲ್ತಿದ್ದಾರೆ, ತನ್ನ ಮನಸ್ಸಿನ ಮಾಸ್ಟರ್ ಆಗಿದ್ದಾರೆ, ಅವರು ಜಗತ್ತಿನ ಮೇಲೆ ವಿಜಯವನ್ನ ಸಾಧಿಸಿದ ಹಾಗೆ. ನಾವು ತಿಳ್ಕೊಂಡಿದ್ದೇವಿ ನಮ್ಮ ಶರೀರ ಚೆನ್ನಾಗಿದ್ರೆ, ನಮ್ಮ ಸಂಬಂಧ ಚೆನ್ನಾಗಿದ್ರೆ, ನಮ್ಮ ಕರಿಯರ್ ಚೆನ್ನಾಗಿದ್ರೆ ನಾವು ಬಹಳಷ್ಟು ಖುಷಿಯಾಗಿರ್ತೀವಿ ಅಂತ ತಿಳ್ಕೊಂಡಿದ್ದೀವಿ. ಆದ್ರೆ ಅದೇನು ತಾತ್ಕಾಲಿಕ. ಯಾರು ಎಷ್ಟು ಖುಷಿಯಾಗಿರ್ತಾರೆ ಅಂದ್ರೆ ಅವರು ಅಷ್ಟೇನಿರ್ತಾರೆ, ಪವರ್ಫುಲ್ ಇರ್ತಾರೆ. ಯಾವಾಗ ನಮ್ಮ ಸಂಬಂಧಗಳು ನನ್ ಜೊತೆ ಚೆನ್ನಾಗಾಗ್ಲಿಕ್ಕೆ ಶುರು ಆಗ್ತವೆ, ಆಗ ನನ್ನನ್ನು ನಾನು ಕೇರ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಹಾಗಿದ್ರೆ ಇವತ್ತು ನಾವು ಚೆಕ್ ಮಾಡ್ಕೊಳ್ಳೋಣ, ನನ್ನ ಸಂಬಂಧಗಳನ್ನ ಇಡೀ ದಿನ ಯಾವ್ದು ಹಾಳು ಮಾಡ್ತಾ ಇದೆ, ನನ್ನ ಬ್ಯಾಟ್ರಿ, ನನ್ನ ಆತ್ಮದ ಬ್ಯಾಟರಿಯ ಲೀಕೇಜ್ ಅನ್ನ ಯಾವ್ದು ಹಾಳು ಮಾಡ್ತಾ ಇದೆ. ಎಲ್ಲಕ್ಕಿಂತ ಸಿಂಪ್ಲೆಸ್ಟ್ ವಿಚಾರ ಯಾವ್ದಂದ್ರೆ ಬ್ಲೇಮ್ ಮಾಡೋದು. ಇಡೀ ದಿನ ಇನ್ನೊಬ್ಬರನ್ನ ಬ್ಲೇಮ್ ಮಾಡ್ತಾ ಇರೋದು. ನಾನ್ ಈ ರೀತಿ ವಿಚಾರ ಮಾಡ್ತಾ ಇದ್ದೀನಂದ್ರೆ ಅದಕ್ಕೆ ಬೇರೆಯವರನ್ನ ಜವಾಬ್ದಾರಿಯನ್ನಾಗಿ ಮಾಡೋದು. ಯಾರಾದ್ರೂ ಬಂದು ಬೈದ ತಕ್ಷಣ ಅವ್ರಿಗೆ ಬೆರಳು ಮಾಡಿ ತೋರ್ಸೋದು. ಈಗ ಯಾರಾದ್ರೂ ಒಬ್ರು ಬಂದ ತಕ್ಷಣ ಅಲ್ಗಾಡ್ಸ್ಲಿಕ್ಕೆ ಬಂದಿರ್ತಾರಂದ್ರೆ ಅದ್ ಯಾರು ಅಲ್ಗಾಡ್ತಾರೆ? ನಾನ್ ಅಲ್ಗಾಡ್ತೀನಿ. ಅವ್ರು ಮೊದ್ಲೇ ಅಲ್ಗಾಡ್ಕೊಂಡ್ ಬಂದಿರ್ತಾರೆ, ಆದ್ರೆ ಡಿಸ್ಟರ್ಬೆನ್ಸ್ ಹೊರಗಡೆಯಿಂದ ಅವ್ರು ಕ್ರಿಯೇಟ್ ಮಾಡ್ತಾರೆ. ಆದ್ರೆ ಒಳಗಡೆ ಹೋಗಿ ಅದನ್ನ ಯಾರು ಚಾಯ್ಸ್ ಯಾರ ಹತ್ರ ಇದೆ? ನನ್ನ ಹತ್ರ ಇದೆ. ಆದ್ರೆ ನನ್ನ ಮನಸ್ಸಿನಲ್ಲಿ ನಾನು ಏನ್ ಕ್ರಿಯೇಟ್ ಮಾಡ್ತೀನಿ ಆ ಚಾಯ್ಸ್ ನನ್ನ ಹತ್ರ ಇದೆ. ನನ್ನ ಮನಸ್ಸನ್ನ ಯಾರು ಅಲ್ಗಾಡ್ಸ್ಬೋದು? ಒಬ್ಬನೇ ಒಬ್ಬ ವ್ಯಕ್ತಿ ಅಲ್ಗಾಡ್ಸ್ಬೋದು. ಯಾರು? ಅದು ನಾನೇ. ಆದ್ರೆ ನಾನ್ ಹೇಳ್ದೆ ನೀವು ನನ್ನನ್ನ ಅಲ್ಗಾಡ್ಸಿದ್ರಿ ಅಂತ ನಿಮಗೆ ನಾನು ಏನ್ ಮಾಡ್ದೆ? ಬೆರಳು ಮಾಡಿ ತೋರ್ಸಿದೆ. ಹಂಗಿದ್ರೆ ನಮ್ಮ ಮನಸ್ಸಿನ ಹಿಡಿತವನ್ನ, ನಮ್ಮ ಮನಸ್ಸಿನ ಪವರನ್ನ ಯಾರಿಗ್ ಕೊಟ್ವಿ? ಎದುರುಗಡೆ ವ್ಯಕ್ತಿ ಕೊಟ್ವಿ. ಹಂಗಿದ್ರೆ ನಮ್ಮ ಪವರ್ ಏನಾಯ್ತು? ಕಡಿಮೆ ಆಯ್ತು. ಇನ್ನೊಬ್ಬರಿಗೆ ನಾವೇನಾದ್ರಿ? ಗುಲಾಮರಾದ್ವಿ. ಒಂದ್ ವೇಳೆ ನಾನು ಅಲ್ಗಾಡಿದೆ, ನಾನ್ ಡಿಸ್ಟರ್ಬ್ ಆದೆ, ಓಕೆ. ಆದ್ರೆ ಆ ಸಮಯಲಾದ್ರೂ ಇದನ್ನಾದ್ರೂ ಹೇಳಿ ಅಲ್ಲ, ಅಲ್ಗಾಡ್ಸಿದ್ ಯಾರಂತ? ನಾನೇ ಅಂತ. ಎರಡ್ ಚಾಯ್ಸ್ ಇರ್ತವೆ. ಒಂದು, ನಮ್ಮ ಪರಿಸ್ಥಿತಿ ಏನಾದ್ರೂ ಪ್ರಾಬ್ಲಮ್ ಅಂದ್ರೆ ಇನ್ನೊಬ್ಬರ ಮೇಲೆ ಕೈ ಮಾಡಿ ತೋರ್ಸೋದು. ಇನ್ನೊಂದು, ಜವಾಬ್ದಾರಿ ನನ್ ಮೇಲೆ ಹೊತ್ಕೋದು. ನಾನ್ ಸಿಟ್ ಮಾಡ್ದೆ, ಅದಕ್ಕೆ ನಾನೇ ಕಾರಣ ಅಂದ್ರೆ ಶಕ್ತಿ ಕಡಿಮೆ ಆಯ್ತು, ಎನರ್ಜಿ ಲೀಕೇಜ್ ಆಯ್ತು. ನಾನ್ ಸಿಟ್ ಮಾಡ್ದೆ, ಅದಕ್ಕೆ ಜಗತ್ತು ಕಾರಣ ಅಂದ್ರೆ ಎನರ್ಜಿ ಡಿಪ್ಲೀಟ್ ಆಯ್ತು. ನಾನ್ ಸಿಟ್ ಮಾಡ್ದೆ, ಅದಕ್ಕೆ ನಾನೇ ಕಾರಣ ಅಂದ್ರೆ ಎನರ್ಜಿ ಏನಾಯ್ತು? ಗೇನ್ ಆಯ್ತು. ಒಂದು, ನಾವು ಸಿಟ್ ಮಾಡ್ತೀವಿ, ಎನರ್ಜಿ ಡಿಪ್ಲೀಟ್ ಆಗುತ್ತೆ. ಒಂದು, ಆ ಜವಾಬ್ದಾರಿಯನ್ನ ನಾನ್ ಹೊತ್ಕೋತೀವಂದ್ರೆ ನೆಕ್ಸ್ಟ್ ಟೈಮ್ ಚೇಂಜ್ ಆಗ್ಲಿಕ್ಕೆ ನಾವು ದಾರಿಯನ್ನ ಹಾಕೊಂಡಂಗೆ. ಪರಿಸ್ಥಿತಿಯನ್ನ ಬೈಯೋದು, ಅಥವಾ ಏನೋ ಒಂದು ಪ್ರಾಬ್ಲಮ್ ಆಯ್ತಂದ್ರೆ ಅದಕ್ಕಾಗಿ ಪರಿಸ್ಥಿತಿಯನ್ನ ಬೈಯೋದು, ಪಾಸ್ಟನ್ನ ಬ್ಲೇಮ್ ಮಾಡೋದು, ನಮ್ಮ ಭಾಗ್ಯವನ್ನ ಬ್ಲೇಮ್ ಮಾಡೋದು, ಜಗತ್ತನ್ನ ಬ್ಲೇಮ್ ಮಾಡೋದು, ಯಾರನ್ನಾದ್ರೂ ಬ್ಲೇಮ್ ಮಾಡೋದು ಅಂದ್ರೆ ನಮ್ಮ ಎನರ್ಜಿ ನಾವು ಕಳ್ಕೊಂಡಂಗೆ, ನಾವು ವೀಕ್ ಆದಂಗೆ. ಯಾಕಂದ್ರೆ ಪರಿಸ್ಥಿತಿಗಳು ಯಾವುದೂ ಕೂಡ ನಮ್ ತರ ಇರೋದಿಲ್ಲ. ವ್ಯಕ್ತಿಗಳು, ವಸ್ತುಗಳು, ಹೊರಗಡೆ ಸ್ಥಿತಿಗಳು ನಾವು ಬಯಸಿದಂತೆ ಇರೋದಿಲ್ಲ. ನನಗೆ ಹೇಗ್ ಬೇಕು ನನ್ನ ಮನಸ್ಸಿನ ರೆಸ್ಪಾನ್ಸಿಬಿಲಿಯನ್ನ ನಾನ್ ತಗೋಬೇಕು. ಹಂಗಿದ್ರೆ ಇದಕ್ಕೆ ಸೊಲ್ಯೂಷನ್ ಏನು? ನನ್ನ ಪ್ರತಿಯೊಂದು ವಿಚಾರಕ್ಕೆ ಯಾರ ಕಾರಣ? ನಾನೇ ಕಾರಣ. ನಾನು ಹರ್ಟ್ ಆದೆ, ಆದ್ರೆ ಅದಕ್ಕೆ ನಾನೇ ಕಾರಣ. ಆದ್ರೆ ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಎದುರುಗಡೆ ಇರುವಂತ ವ್ಯಕ್ತಿ ನನಗೆ ಹರ್ಟ್ ಮಾಡ್ತಾನೆ ಅಂತ ಅಂದ್ರೆ ಏನಾಗುತ್ತೆ? ನಿಮ್ಮ ಮನಸ್ಸಿನ ಸ್ಥಿತಿಯ ಒಂದು ಹಿಡಿತವನ್ನ ಅವ್ರ ಕೈಗೆ ನೀವು ಕೊಟ್ಟಂಗೆ. Blaming is the simplest way to deplete your energy. Blame ಮಾಡೋದು ಎದುರುಗಡೆ ಇರುವಂತ, ಚೆಕ್ ಮಾಡ್ಕೊಳ್ಳಿ ನೀವೇ, ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ನಮ್ಮ ಮನಸ್ಸನ್ನ ನಾವು ಯಾರ್ಯಾರ ಕೈಯಲ್ಲಿ ಕೊಡ್ತೀವಿ, ಯಾರ್ಯಾರನ್ನ ಬೈತೀವಿಲ್ಲ ಅವ್ರಿಗೆಲ್ಲ ನಾವು ನಮ್ಮ ಮನಸ್ಸಿನ ಒಂದು ಗುಲಾಮವನ್ನ ಕೊಟ್ಟಂಗೆ. ಅಂದ್ರೆ ತಾಯಿಗಳ ಜೊತೆ ಇರ್ಬೋದು, ಕೊಲೀಗ್ಸ್ ಜೊತೆ, ನಾವ್ ಎಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿ, ಬಸ್ಸಲ್ಲಿ ಹೋಗುವಾಗ, ರೋಡ್ನಲ್ಲಿ, ಟ್ರಾಫಿಕ್ ಅಲ್ಲಿ, ಮಾರ್ಕೆಟಿಗೆ ಹೋದಾಗ ಚೆಕ್ ಮಾಡ್ಕೊಳ್ಳಿ. ನಾವ್ ಯಾರನ್ನಾದ್ರೂ ಬೈತಾ ಇದೀವಿ ಅಂದ್ರೆ ನಮ್ಮ ಮನಸ್ಸಿನ ಸ್ಥಿತಿಯ ಒಂದು ಹಿಡಿತವನ್ನ ಅವ್ರಿಗೆ ನಾವು ಗುಲಾಮರಾದಂಗೆ. ನಾವೇನ್ ಮಾಡ್ತೀವಿ, ನಿಮ್ಮಿಂದ ನಾನು ಹರ್ಟ್ ಆದೆ ಅಂದ್ರೆ ಅವ್ರನ್ನ ನಾವು ಚೇಂಜ್ ಮಾಡ್ಲಿಕ್ಕೆ ಬಯಸ್ತೀವಿ, ನನ್ನನ್ನ ನಾನು ಏನ್ ಮಾಡೋದಿಲ್ಲ, ಚೇಂಜ್ ಮಾಡ್ಕೋದಿಲ್ಲ. ಯಾವಾಗ ಹರ್ಟ್ ನಾನೇ ಕ್ರಿಯೇಟ್ ಮಾಡ್ತೀನಿ ಅಂತ ನಿಮಗ್ ಗೊತ್ತಾಗುತ್ತೆ, ಅವಾಗ ನೀವೇನ್ ಮಾಡ್ತೀರಾ, ಚೇಂಜ್ ಮಾಡ್ಕೋತೀರಾ. ಅದಕ್ಕಾಗಿ ನೀವ್ ಏನ್ ಮಾಡ್ಕೋಬೇಕು, Check and change. ಈಗ ಯಾರಾದ್ರೂ ಬಂದ್ ಬೈದ ತಕ್ಷಣ ನನ್ನ ಹತ್ರ ಚಾಯ್ಸ್ ಇರುತ್ತಲ್ವ, ಅದನ್ನ ಸಿಟ್ಟನ್ನ 20 ವರ್ಷ 40 ವರ್ಷ ಕಳೆದ್ರೂ ಕೂಡ ನಾವು ಮರೆಯೋದಿಲ್ಲ. ಇನ್ನಾದ್ರೂ ಕೂಡ ಜನ ಮೋಸ ಮಾಡಿದ್ರು ನಾವು ಅಳ್ತಾ ಹೋಗ್ತೀವಿ, ಹರ್ಟ್ ಆಗ್ತಾ ಹೋಗ್ತೀವಿ, ಬ್ಲೇಮ್ ಮಾಡೋದು ನಮ್ಮ ಸಂಸ್ಕಾರ ಆಗ್ಬಿಡುತ್ತೆ. ಇವತ್ತಿನಿಂದ ನೀವು ಒಂದೇ ಒಂದು ವಿಚಾರವನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ, ಏನಂತ? ನನ್ನ ಪ್ರತಿಯೊಂದು ವಿಚಾರಕ್ಕೂ ನಾನೇ ರೆಸ್ಪಾನ್ಸಿಬಲ್. ಸಿಟ್ಟು ಬರ್ತಾ ಇದೆ, ಜಲಸ್ ಬರ್ತಾ ಇದೆ, ಅದಕ್ಕೆ ನಾನೇ ಕಾರಣ. ಅವಾಗ ಚೇಂಜ್ ಆಗೋದೇನಾಗುತ್ತೆ, ಬಹಳಷ್ಟು ಈಸಿ ಆಗುತ್ತೆ. ಅವಾಗ ನಾವು ಮಾತುಗಳನ್ನ ಮರೀಬಹುದು, ಏನೆಲ್ಲ ಕೂಡ ನೆಗೆಟಿವ್ ವಿಚಾರವನ್ನ ನಮ್ಮಿಂದ ತೆಗೆದು ಹಾಕ್ಬೋದು. ಓಂ ಶಾಂತಿ.